ಧನಂಜಯ್ ಅವರು ಮಾಡೋ ಸಿನಿಮಾ ಎಲ್ಲ ಟ್ರೆಂಡಿಂಗು, ಆದ್ರೆ ಅವ್ರ ಮ್ಯಾರೇಜ್ ಮಾತ್ರ ಪೆಂಡಿಂಗು. ನನಗನ್ಸುತ್ತೆ ಅವರ ರಿಸೆಪ್ಷನ್ ದಿವಸ ಈ ಕೋಟಿ ಸಿನಿಮಾ 100 ಡೇಸ್ ಕಂಪ್ಲೀಟ್ ಮಾಡಿರುತ್ತೆ ಅಂತ, ಅಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ನಾನು ಆಶಿಸ್ತೀನಿ. ದಯಮಾಡಿ ಕನ್ನಡಿಗರ ನೆಚ್ಚಿನ ನಟ, ನಟ ರಾಕ್ಷಸ ಡಾಲಿ ಧನಂಜಯ್ ಅವರು ವೇದಿಕೆ ಮೇಲೆ ಬರಬೇಕು. ಅವ್ರೇನೋ ಅರ್ಥ ಮಾಡ್ಕೊಂಡು ಇಲ್ಲಿಂದಲೇ ನಗಕ್ ಶುರು ಮಾಡಿದ್ದಾರೆ. ಓಕೆ, ಡಾಲಿ ಧನಂಜಯ್ ಅವರೇ, ಕೋಟಿ ಸಿನಿಮಾದ ಟ್ರೈಲರ್ ಅಲ್ಲಿ ಬಹಳ ಅದ್ಭುತವಾಗಿ ನಿಮ್ಮಲ್ಲಿರೋ ಆ ನಟರಾಕ್ಷಸ ಪ್ರತಿಯೊಂದು ಸಿನಿಮಾದಲ್ಲಿ ಹೇಗೆ ಆಚೆ ಬಂದಿದ್ದಾರೋ, ಇಲ್ಲೂ ಕೂಡ ಅದು ಟ್ರೈಲರ್ ಅಲ್ಲಿ ಬಹಳ ಅದ್ಭುತವಾಗಿ ಕಾಣಿಸ್ತಾ ಇದೆ. ಆಲ್ the best ನಿಮ್ಗೆ. ನೀವು ಹಿಂದೆ ಮಾಡಿರೋ ಎಲ್ಲ ಸಿನಿಮಾಗಳಲ್ಲಿ ನೀವು ಆ ಪಾತ್ರದಲ್ಲಿ ಅಭಿನಯಿಸಿದಿರಾ ಅಂತ ಹೇಳಿ ಅನ್ಸಿಲ್ಲ, ಆ ಪಾತ್ರಗಳಲ್ಲಿ ನೀವು ಜೀವಿಸಿದಿರಾ ಅಂತ ನಮ್ಗೆ ಅನ್ಸುತ್ತೆ. ಅದೇ ರೀತಿ ಈ ಕೋಟಿ ಟ್ರೇಲರ್ ನೋಡಿದಾಗ್ಲೂ ಆ 100% ನ್ಯಾಯನ ನೀವು ಒದಗಿಸಿದಿರಾ. ಚಿತ್ರದ ಮೇಲೆ ನಿರೀಕ್ಷೆ ಹೆಚ್ಚಾಗಿದೆ. ಕ್ಲಾಸು ಮಾಸು ಎರಡೂ ಎಲಿಮೆಂಟ್ಸ್ ಇದೆ, ಒಬ್ಬ ಡ್ರೈವರ್ ಪಾತ್ರ. ಸೊ ಜನ ಯಾಕೆ ಕೋಟಿ ಸಿನಿಮಾನ ನೋಡ್ಬೇಕು ಸರ್?
ಕೋಟಿ ಒಂದು ದಿನ ಸಾತ್ರ ಡೈಲಾಗ್ ಕೇಳಿದ್ರಲ್ಲ, ಕೋಟಿ ಅಂತ ಹೊಸ ಹುಡುಗ, ಸೌತಲ್ಲಿ ಮಾತ್ರ ಅಲ್ಲ ಬೊಂಬಾಯಲ್ಲಿ ಹುಡುಕಿದ್ರೆ ಈ ಥರ ಗುರಿ ಮತ್ತೆ ಗುಂಡಿಗೆ ಇರೋನ್ ಸಿಗಲ್ಲ ಅಂತ. ಅದಕ್ಕೆ ಕೋಟಿ ಸಿನಿಮಾನ ನೋಡ್ಬೇಕು. ಹೊಸ ಪಾತ್ರ, ಹೊಸ ಕತೆ. ನಾವ್ ಯಾವಾಗ್ಲೂ ಸಿನಿಮಾಗಳಲ್ಲಿ ಕಾಂಟೆಂಟ್ ಹುಡುಕ್ತಾನೆ ಇರ್ತೀವಿ, ಕತೆ ಬೇಕು, ಕತೆ ಬೇಕು, ಕತೆ ಬೇಕು ಅಂತ. ನಾನೊಬ್ಬ ನಟನಾಗಿ ನಿರ್ಮಾಪಕನಾಗಿನೂ ಯಾವಾಗಲೂ ಕತೆ ಬೇಕು, ಕತೆ ಬೇಕು ಅಂತ ಹುಡುಕ್ತಾನೆ ಇರ್ತೀನಿ. ಅದರಲ್ಲಿ ಕೆಲವೊಂದು ಕತೆಗಳು ತುಂಬಾ ಕಾಡ್ತವೆ ನನಗೆ. ಆ ಥರ ಇಷ್ಟ ಆಗಿದ್ದ ಕತೆಗಳ ಬಗ್ಗೆ ನನ್ನ ಫ್ರೆಂಡ್ಸ್ ಜೊತೆ, ಎಲ್ಲರ ಜೊತೆ ನಾನು ಮಾತಾಡ್ತಾ ಇರ್ತೀನಿ. ಅದೇ ತರ ಕೋಟಿ ಕತೆ ಕೇಳಿದಾಗ್ಲೂ ಆಗ್ಲೇ ಕಾರ್ತಿಕ್ ಅವ್ರು ಹೇಳ್ದಂಗೆ, ಕಾರ್ತಿಕ್ ಯೋಗಿ ಸಿಕ್ದಾಗೆಲ್ಲ ಅದು ಚೆನ್ನಾಗಿದೆ ಪರಂ, ಸಖತ್ತಾಗಿ ಬರ್ದಿದ್ದಾರೆ, ನಾನು ಮಾಡ್ಬೇಕು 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 ಅಂತ. ಸೊ ಅಷ್ಟು ಕಾಡಿದ ಕತೆ ಇದು. ಅಂಡ್ ಕೋಟಿ ಅಂದ್ರೆ ನಾನೊಬ್ಬ ಮಾತ್ರ ಕೋಟಿ ಅಲ್ಲ. ನನಗೆ ಕೋಟಿ ಕತೆ ಕೇಳಿದಾಗ ನಾನು ಟೀಸರ್ ರಿಲೀಸಲ್ಲಿ ಹೇಳ್ದಂಗೆ I think ಎಲ್ಲರೂ ಕೋಟಿನೇ ಇಲ್ಲಿರೋರು ಎಲ್ಲರೂ. ಅದು ಸಿನಿಮಾ ನೋಡ್ತಾ ಗೊತ್ತಾಗುತ್ತೆ. ಕೋಟಿಯ ಬದುಕಿನ ಈವೆಂಟ್ಸ್ಗಳು ಒಂದೊಂದೇ ಬಿಚ್ಕೊಳ್ತಾ ಹೋದಂಗೆ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ, ಓಕೆ ಇದು ನಾನು ಅಂತ ಹೇಳಿ. ಎಲ್ಲರೂ ನಾನು ಹೇಳ್ತಿರೋದು ಮಿಡಲ್ ಕ್ಲಾಸ್ ಹೀರೋಸ್ ಅಂತ ಏನ್ ಕರಿತೀವಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ, ಬದುಕುಗಳಿಗೆ ತುಂಬಾ ಕನೆಕ್ಟ್ ಆಗುವಂತ ಸಿನಿಮಾ. ಹಂಗನ್ಬಿಟ್ಟು ಇದು ಬರೀ ಮಿಡಲ್ ಕ್ಲಾಸ್ ಸಿನಿಮಾ ಅಂತ ಅಲ್ಲ, ಎಲ್ಲರ ಸಿನಿಮಾ. ನಿಮ್ಗೆ ರಸ್ತೆಯಲ್ಲಿ ಓಡಾಡ್ತಾ ಒಂದ್ ಸಣ್ಣದಾಗಿ ಎರಡು ಗಾಡಿಗಳು ಟಚ್ ಮಾಡ್ಕೊಂಡು ಒಂದಿಬ್ರು ಹೊಡೆದಾಡ್ತಿರ್ತಾರಲ್ಲ, ಅದರಲ್ಲಿ ಎಷ್ಟೊಂದ್ ಸರಿ ನಾವು ಒಳಗಡೆ ಕುತ್ಕೊಂಡು ಅನ್ಸ್ತಾ ಇರುತ್ತೆ, ಯಾಕೆ ಇಷ್ಟು ಹೊಡೆದಾಡ್ತಿದ್ದಾರೆ, ಅವ್ರು ಮೂವ್ ಆನ್ ಆಗ್ಬಿಡ್ಬೋದಲ್ವಾ, ಇಮಿಡಿಯೇಟ್ ಆಗಿ ಮುಂದಕ್ಕೆ ಹೋಗ್ಬಿಡ್ಬೋದಲ್ಲ ಅಂತ. ಬಟ್ ಅವ್ರು ಯಾಕಷ್ಟು ಹೊಡೆದಾಡ್ತಿರ್ತಾರೆ ಅನ್ನೋದು ಅವರಿಬ್ರಿಗೆ ಮಾತ್ರ ಗೊತ್ತಿರುತ್ತೆ. ಅವರ ಬದುಕಲ್ಲಿ ಅವರ ಗಾಡಿಯ ಮೇಲಾಗೋ ಒಂದು ಸಣ್ಣ ಮಾರ್ಕ್ ಅಥವಾ ಅದರಿಂದ ಆಗೋ ಇಂಪ್ಯಾಕ್ಟ್, ಅವತ್ತಿನ ಖರ್ಚು, ಅವತ್ತಿನ ದುಡಿಮೆ ಎಲ್ಲದೂ ತುಂಬಾ ಡಿಫ್ರೆನ್ಸ್ ಮಾಡ್ತಿರುತ್ತೆ. ಹಾಗಾಗಿ ಟ್ರಾಫಿಕ್ ಅಲ್ಲಿ ಇಬ್ರು ಹೊಡೆದಾಡ್ತಾ ಇರ್ತಾರೆ.
ಈ ತರ ನಿಮ್ಗೆ ದಿನನಿತ್ಯದ ಬದುಕಲ್ಲಿ ತುಂಬಾ ವಿಷಯಗಳನ್ನ ನೋಡ್ತಾ ಇರ್ತೀರಾ. ಸೊ ಹಾಗಾಗಿ ಕೋಟಿ ತುಂಬಾ ಕನೆಕ್ಟ್ ಆಗುತ್ತೆ. ಅಂಡ್ ಸಿನಿಮಾ ಡೆಫಿನೆಟ್ಲಿ ಇವಾಗ ಎಲ್ಲ ಇಂಟರ್ವ್ಯೂಗಳಲ್ಲೂ ಒಂದು ಪ್ರಶ್ನೆ ಕೇಳ್ತಾನೆ ಇದ್ರು ಇಂಡಸ್ಟ್ರಿಯ ಇವತ್ತಿನ ಫೇಸ್ ಬಗ್ಗೆ. ನಾನು ಎಲ್ಲ ಕಡೆನೂ ಅದೇ ಹೇಳ್ತಾ ಇದ್ದೆ, ಇದು ಒಂದು ಘಟ್ಟ, ಇದು ಒಂದು phase, this too shall pass, ಇದು ಮುಂದಕ್ಕೆ ಹೋಗಬೇಕು ಅಂತ. ಅದು ಕೋಟಿ ಮೂಲಕ ಆಗ್ಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತೀನಿ. ಏಕೆಂದ್ರೆ ಒಂದು ಒಳ್ಳೆ ಸಿನಿಮಾ ಅಂಡ್ ಟೀಮ್ ಆಗಿ ನಾವು ಖಂಡಿತ ಪ್ರಾಮಿಸ್ ಮಾಡ್ತೀವಿ ನಿಮ್ಗೆ, ತುಂಬಾ ಒಳ್ಳೆಯ ಕಂಟೆಂಟ್ ಜೊತೆ ಬರ್ತಾ ಇದೀವಿ. ಥಿಯೇಟರ್ಗೆ ಬನ್ನಿ. ಅಂಡ್ ಪ್ರತಿ ಸಿನಿಮಾದಲ್ಲೂ ನಟರು, ನಿರ್ಮಾಪಕರು, ವಿತರಕರು ಎಲ್ಲರೂ ತುಂಬಾ ಅದ್ಭುತವಾಗಿ ಭಾಗಿಯಾಗಿ ಸಿನಿಮಾನ ಓನ್ ಮಾಡಿ ಸಿನಿಮಾಗಳನ್ನ ರಿಲೀಸ್ ಮಾಡಿದಾಗ ಅದೆಲ್ಲದೂ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಅದು ನಮ್ಮ ಮತ್ತೆ KRG combination ಆಗಲಿ ಎಲ್ಲವೂ, ಅಥವಾ ನಮ್ಮ ಮತ್ತೆ ಕಲರ್ಸ್ ಚಾನಲ್ ಅಲಯನ್ಸ್ ಇರಲಿ, ನಮ್ಮ ಬಡವರ ಟಗರುಪಲ್ಯ ಸಿನಿಮಾ ಜೊತೆ, ಪರಮ್ ಅವ್ರ ಜೊತೆ ಎಲ್ಲವೂ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಿದಾಗ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ ಸಿನಿಮಾಗಳು, ಮತ್ತೆ ಜನ ಬಂದಿದ್ದಾರೆ. ಸೊ ಕೋಟಿಲೂ ಅದು ಆಗತ್ತೆ ಅಂತ ಹೇಳಿ ನಂಬ್ತೀನಿ. ಅಂಡ್ ನಮ್ಮ ಪ್ರದರ್ಶಕರು, ಥಿಯೇಟರ್ಸ್ ಅವ್ರಿಗೂ ಕೂಡ ಸಿನಿಮಾನ ಓನ್ ಮಾಡ್ಕೊಳ್ಳಿ, ನಿಮ್ಮ ಊರುಗಳಲ್ಲಿ ಸಿನಿಮಾನ ಚೆನ್ನಾಗಿ ಪ್ರಮೋಟ್ ಮಾಡಿ, ಜನಗಳಿಗೆ ಸಿನಿಮಾನ ತಲುಪಿಸಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ. ಅಂಡ್ ಕನ್ನಡ ಜನತೆಗೆ ದಯವಿಟ್ಟು ಬನ್ನಿ, ಖಂಡಿತ ಮತ್ತೊಂದು ಒಳ್ಳೆಯ ಫ್ಯಾಮಿಲಿ ಎಂಟರ್ಟೈನರ್ನ ಪ್ರಾಮಿಸ್ ಮಾಡ್ತೀವಿ, ನಿಮ್ಗೊಂದು ಒಳ್ಳೆಯ ಅನುಭವನ ಥಿಯೇಟರ್ ಅಲ್ಲಿ ಕೊಡ್ತೀವಿ. ಅಂಡ್ thank you ನಮ್ಮ ಇಡೀ ತಂಡಕ್ಕೆ, ನಿರ್ದೇಶಕರಿಗೆ, ಕಲಾವಿದರಿಗೆ, ತಾರಮ್ಮಂಗೆ, ಎಲ್ರಿಗೂ, ನಮ್ಮ ಡಿಸ್ಟ್ರಿಬ್ಯೂಟರ್ಸ್ಗೆ, ಪತ್ರಿಕಾ ಮಾಧ್ಯಮಕ್ಕೆ, ಎಲ್ರಿಗೂ ತುಂಬಾ ಡೀಟೇಲ್ ಆಗಿ thanks ಹೇಳಬೇಕು ಸಿನಿಮಾ ಬಗ್ಗೆ ಮಾತಾಡ್ತಾ. ಅದನ್ನ ಸಕ್ಸಸ್ ಮೀಟ್ ಅಲ್ಲಿ ಡೆಫಿನೆಟ್ಲಿ ಎಲ್ರಿಗೂ ಮತ್ತೆ ಪರ್ಸನಲ್ ಆಗಿ thanks ಹೇಳ್ತೀನಿ. ಸೊ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ. Thank you.
Daali Dhananjaya ಅವರೇ, ಡಬಲ್ ಕಂಗ್ರಾಚುಲೇಷನ್ಸ್. ಒಂದು ಕೋಟಿ ಸಿನಿಮಾ ಜೂನ್ 14ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇನ್ನೊಂದು, ನೀವು ಸಿನಿ ಇಂಡಸ್ಟ್ರಿಗೆ ಬಂದು 11 ವರ್ಷ ಪೂರೈಸಿದ್ದೀರಾ. ಸೊ ಎರಡಕ್ಕೂ ನಿಮ್ಗೆ ಶುಭಾಶಯಗಳು.
ವರ್ಷಗಳು ಹೋಗ್ತಾ ಇರುತ್ತೆ ಬಿಡಿ, ಗೊತ್ತೇ ಆಗಲ್ಲ. ಸಿನಿಮಾದವ್ರಿಗಂತೂ ಗೊತ್ತಾಗಲ್ಲ, ವಯಸ್ಸಾಗೋದು ಗೊತ್ತಾಗಲ್ಲ, ಸತ್ತೋಗೋದು ಗೊತ್ತಾಗಲ್ಲ. ಬೇಗ ಬೇಗ ಒಂದೊಂದು ವರ್ಷಕ್ಕೆ ಒಂದೊಂದು ವರ್ಷ, ಎರಡು ವರ್ಷ ಒಂದೊಂದು ಸಿನಿಮಾದಲ್ಲಿ ಓಡ್ತಾನೆ ಇರುತ್ತೆ. ತಿರುಗಿ ನೋಡಿದ್ರೆ ಇಷ್ಟೊಂದು ಆಗೋಯ್ತಾ ಅಯ್ಯಯ್ಯೋ ಅಂತ ಅದು ಅನ್ಸ್ತಾ ಇರುತ್ತೆ ಅವಾಗ. ಅದಕ್ಕೆ ನೋಡಿ, ನೀವೆಲ್ಲ ಅಷ್ಟು ಹೇಳ್ತಾ ಇದ್ರು ಪ್ರತಿ ಎಲ್ಲೋ ನಿಂತ್ಕೊಂಡು ರೋಡಲ್ಲಿ ಫೋಟೋ ತೆಗೆಸ್ಕೊಳ್ಳೋಕೆ ಬರೋರು ಕೇಳಂಗಾಗ್ಬಿಟ್ಟಿದೆ ಇವಾಗ.
ಓಕೆ,
ನಮಗ್ ಗೊತ್ತಾಗಿಲ್ಲ, ನಾನಿನ್ನೂ 27 ವರ್ಷ, ಬಟ್ ನೋಡೋರ್ಗೆ ಏನ್ ಮಾಡಕ್ಕ.
ಅಲ್ಲಿಗೆ ನಿಂತ್ಬಿಟ್ಟಿದೆ ಸರ್ 27 ವರ್ಷಕ್ಕೆ. ನೀವು ಹಾಗೆ ಇರ್ತೀರಾ ಬಿಡಿ. ಅದೇ ಕೇಳೋಣ ಅಂತಿದೆ, ನೀವು ಮಾಡೋ ಸಿನಿಮಾಗಳೆಲ್ಲ ಟ್ರೆಂಡಿಂಗು, ಆದ್ರೆ ನಿಮ್ ಮ್ಯಾರೇಜ್ ಮಾತ್ರ ಪೆಂಡಿಂಗು ಅಂತ ತಾರಮ್ಮ ಹೇಳ್ತಾನೆ ಇದ್ದಾರೆ. ಸೊ ಯಾವಾಗ ಊಟ ಹಾಕ್ತೀರಾ ಎಲ್ಲರಿಗೂ?
ಆಗ ನಮ್ಗೆ ಎಲ್ಲ ವೇದಿಕೆಲ್ಲ ಕೇಳ್ತೀರಾ, ಅದೇ ಹೇಳ್ತೀರಾ ರೋಡಲ್ಲಿ ಕೇಳಕ್ ಶುರು ಮಾಡಿದ್ದಾರೆ ಅಂತ. ಪ್ರಮಾಣ ಮಾಡಿದೀನಿ ತಾನೆ, ಕೋಟಿ ಕೋಟಿ ಚೆನ್ನಾಗಾಗ್ಲಿ ಪಕ್ಕ.
ಅಲ್ಲ, ಚೆನ್ನಾಗಿ ಆಗ್ಲಿಲ್ಲ ಅಂದ್ರೆ ಬಿಡಲ್ಲ, ತಾರಮ್ಮನೆ ಮದುವೆ ಮಾಡಿಸ್ಬಿಡ್ತಾರೆ. ಅಂಡ್ ಇನ್ನೊಂದು, ತಾರಮ್ಮ ಆಗ್ಲೇ ಹೇಳ್ದಂಗೆ ನಂದು ತಾರಮ್ಮದು ರಂಗಾಯಣ ರಘುವ್ರದ್ದು ಇದು hat-trick combination.
ಓಕೆ,
Badava Rascal super hit. ನಾನೇ ನಟ ಮತ್ತೆ ನಿರ್ಮಾಪಕ ಅದರಲ್ಲಿ. ಟಗರುಪಲ್ಲೆ ನಾನು ಓನ್ಲಿ ನಿರ್ಮಾಪಕ, ಬಟ್ ಕಾಂಬಿನೇಷನ್ ಸೂಪರ್ ಹಿಟ್. ಕೋಟಿಲೂ ಅದು ರಿಪೀಟ್ ಆಗುತ್ತೆ, ಯಾಕೆಂದ್ರೆ ಸಿನಿಮಾ ತುಂಬಾ ಚೆನ್ನಾಗಿದೆ, ಖಂಡಿತ ತುಂಬಾ ಚೆನ್ನಾಗಿದೆ ಸಿನಿಮಾ.
ನಾನು ಧರಮ್ ಸರ್ಗೂ ಈ ಪ್ರಶ್ನೆ ಕೇಳಿದೆ. ಇಲ್ಲಿ ನೋಡಿ, ಪೋಸ್ಟರ್ ಅಲ್ಲೆಲ್ಲ ನೋಡ್ತಾ ಇದ್ದೀವಿ, ದುಡ್ಡು ಗಂಟ್ಲಿಗೆ ಬಂದು ಸಿಕ್ಕಾಕೊಂಡ್ಬಿಟ್ಟಿದೆ. ಸೊ ನಿಮಗೆ ಆತರ ಉಸಿರು ಕಟ್ಸಿದ್ಯಾ ದುಡ್ಡು ಯಾವತ್ತಾದ್ರೂ?
ದುಡ್ಡು ಡೆಫಿನೆಟ್ಲಿ ಉಸಿರು ಕಟ್ಸುತ್ತೆ. ಉಸಿರು ಕಟ್ಟೋದು ಅಂದ್ರೆ ಯಾವ ತರ? ಅಂದ್ರೆ
ಅಂದ್ರೆ ಅದು ಈಗಿರೋ ಸಿಚುವೇಶನ್ಗೆ ಮೋಸ್ಟ್ಲಿ ಜಾಸ್ತಿ ಆಗಿ ಏನಾದ್ರೂ ಉಸಿರು ಕಟ್ಟಿದ್ಯಾ? ಮುಂಚೆ ಆದ್ರೆ ಸ್ವಲ್ಪ ಕಷ್ಟ.
ಅಲ್ಲ, ದುಡ್ಡು ಆಕ್ಚುಲಿ ಜಾಸ್ತಿ ಬರ್ತಾ ಬರ್ತಾನೆ ಉಸಿರು ಕಟ್ಸೋದು. ಕಮಿಟ್ಮೆಂಟ್ ಜಾಸ್ತಿ ಆಗುತ್ತಲ್ಲ, EMI ಜಾಸ್ತಿ ಮಾಡ್ಕೊಂಡ್ಬಿಡ್ತೀವಿ. ಒಂಚೂರು ಹಂಗ್ ಮಾಡೋಣ, ಹಿಂಗ್ ಮಾಡೋಣ, ಇನ್ನೊಂಚೂರು ಇನ್ವೆಸ್ಟ್ ಮಾಡೋಣ, ಇಲ್ಲೇನೋ ಮಾಡೋಣ, ಪ್ರೊಡಕ್ಷನ್ ಮಾಡೋಣ, ಹಂಗ್ ಇನ್ವೆಸ್ಟ್ಮೆಂಟ್ಗಳು ಮಾಡ್ತಾ ಬರ್ತಾ ಬರ್ತಾ ಮೋಸ್ಟ್ಲಿ ಗಂಟ್ಲಿಗೆ ಬರುತ್ತೆ ಅದು. ಇಲ್ಲ ಅಂದಿದ್ರೆ ಅದಕ್ಕಿಂತ ಮುಂಚೆ ಏನ್ ಅನ್ಸ್ತಾ ಇರ್ಲಿಲ್ಲ. ಇರೋದ್ರಲ್ಲಿ ಆರಾಮಾಗಿ ನೆಮ್ಮದಿಯಾಗಿ ಓಡಾಡ್ಕೊಂಡು ಏನಿರ್ತಿತ್ತು, ಒಂದು TVS ಒಂದು ಪೆಟ್ರೋಲ್ ಹಾಕ್ಸ್ಕೊಂಡು ಓಡಾಡ್ಕೊಂಡು ಆರಾಮಾಗಿರ್ತಾ ಇತ್ತು. ಆಮೇಲೆ ನೋಡಿ, ಬಟ್ಟೆ ಗಿಟ್ಟೆ ಎಲ್ಲ ಹಾಕೊಳಕ್ ಯೋಚನೆ ಮಾಡಿ ಸಿಕ್ಕಿದೊಂದು ಸಿಗಾಕೊಂಡು ಬರ್ತಾ ಇದ್ದು. ಇವಾಗ ಹಂಗಲ್ಲ, ಏ ನೀನ್ ಚೆನ್ನಾಗೇ ಕಾಣ್ಬೇಕು ಅಂತೆಲ್ಲ ಕಂಪಲ್ಷನ್ಸ್ ಎಲ್ಲ ಬರುತ್ತೆ. ಅದಕ್ಕೆ ಹಿಂಗೆಲ್ಲ ಹಾಕೊಂಡು ಓಡಾಡ್ಬೇಕು ನೋಡಿ, ಏನ್ ಏನ್ ಬಟ್ಟೆ ಹಾಕೋಬೇಕಪ್ಪ, ಯಾರೇನ್ ಹಾಕೊಂಡಿದ್ದಾರೆ ಅಂತ. ಮೊದಲು ಹಿಂಗಿಲ್ಲ,
ಆಕ್ಚುಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಸರ್.
ಸಿಕ್ಕಿದ್ ಸಿಗಾಕೊಂಡು ಓಡಾಡೋದು ಅದು ಚಂದ ಒಂಥರ.
All the best. Koti ಸಿನಿಮಾದ ಟ್ರೈಲರ್ ನೋಡಿದ್ಮೇಲೆ ಸಿನಿಮಾದ ಬಗ್ಗೆ ನಿರೀಕ್ಷೆ ಸಾಕಷ್ಟು ಜಾಸ್ತಿ ಆಗಿದೆ. ಕ್ಲಾಸ್ ಮಾಸ್ ಎರಡು ಶೇಡ್ ನಲ್ಲೂ ನಿಮ್ಮನ್ನ ನಾವು ಕಣ್ತುಂಬ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಜೂನ್ 14ನೇ ತಾರೀಕು ಎಲ್ಲರೂ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ತಾರೆ. ಕೋಟಿ ಸೂಪರ್ ಹಿಟ್ ಆಗುತ್ತೆ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ sir. Thank you very much.
Thank you, thank you.